It's completely optional ನಾ ಹೇಳಿದ್ದು. ವಾವ್, ಕೇಕ್ ಥರ ಕಟ್ ಆಗ್ತಾಯಿದೆ. ಮಿಸ್ ಮಾಡದೆ ಟ್ರೈ ಮಾಡಿದ್ದನ್ನು. ಏನೂ ಇಲ್ಲ ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು, ಬ್ರೆಡ್, ಸ್ವಲ್ಪ ಹಾಲು, ತವಾ, ಇಷ್ಟೇ. ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ವರ್ಕೌಟ್ ವೀಡಿಯೋ, ಹೊಟ್ಟೆ ಬೊಜ್ಜಿಗೆ ವೀಡಿಯೋ ಹಾಕಿದ್ದೆ ನೋಡಿದ್ರಾ? ಆ್ಯಂಡ್ ಇವತ್ತು ಒಂದು ಸೂಪರ್ ಡಿಲೀಷಿಯಸ್ ಆ್ಯಂಡ್ ಸಿಕ್ಕಾಪಟ್ಟೆ ಹೆಲ್ದಿ ಡಿಶ್ನ ಒಂದು ಹೇಳ್ಕೊಡ್ತೀನಿ. ಎಕ್ಸ್ಪೆಷಲಿ ಈ ವೆಜಿಟೇರಿಯನ್ಸ್ ಇದ್ದರೆ ನಂತರದವರು, ನಮಗೆ ಸ್ವೀಟ್ಸೇ ಇಲ್ಲ. ಹಬ್ಬ ಆಯಿತಾ ಸ್ವೀಟ್ಸ್ ಮಾಡ್ತೀವಿ, ಅಥವಾ ಹೊರಗೆ ಹೋದ್ವಾ ಸ್ವೀಟ್ಸ್ ತಿನ್ನೋಕೆ ಇಷ್ಟಪಡ್ತೀವಿ. ಏನೇ ಆದರೂ ಏನಾದ್ರು ಖುಷಿ ಸುದ್ದಿ ಐತೆ ಸ್ವೀಟ್ಸ್. ಬೇರೆಯವ್ರ ಥರ ನಮಗೆ ನಾನ್ ವೆಜ್ ತಿನ್ನಲ್ಲ, ತಿಂದಿರೋದು ಗೊತ್ತಿಲ್ಲ. ಸೊ ಸ್ವೀಟ್ಸೇ ಒಂದೇ ಅಲ್ವಾ? ಬಟ್ ತಿಂದರೆ ಏನು ಹೇಳಿ, ಶುಗರ್ ತಿನ್ನಬಾರ್ದು, ಬಾಡಿಗೆ ಒಳ್ಳೇದಲ್ಲ ಅಂತಾರೆ. ಯಾಕೆ ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಶುಗರ್ ಇಲ್ಲದೆ ಸ್ವೀಟ್ ಮಾಡ್ಬೋದು ಗೊತ್ತಾ? ಅಂದರೆ ನಿಮ್ಮ ಸ್ವೀಟ್ ಕ್ರೇವಿಂಗ್ಸ್ನ ನಾವು ಕಳ್ಕೊಬೋದು ಗೊತ್ತಾ? ಹೇಗೆ ಅಂದರೆ ಹೇಗೆ. ಸೊ ಇದಕ್ಕೆ ಬೇಕಾಗಿರೋದು ಜಸ್ಟ್ ತ್ರೀ ಐಟಮ್ಸ್ ಅಷ್ಟೇ, ನಿಮ್ಮ ಮನೇಲಿ ಇರುತ್ತಲ್ಲ ಅದರಲ್ಲೇ. ಹೇಗೆ ಮಾಡೋದು ನೋಡೋಣ. ಆ್ಯಂಡ್ ಏನು ಬೇಕು ಇದಕ್ಕೆ ಅದನ್ನು ಕೂಡ ನೋಡ್ಕೊಬರೋಣ ಬನ್ನಿ ಬೇಗ. ಏನು ಬೇಕು ಅಂದರೆ ಇಷ್ಟೇ, ನಾಲ್ಕೈದು ಬ್ರೆಡ್ ಸ್ಲೈಸ್ ಮತ್ತು ಬನಾನಾ, ಸ್ವಲ್ಪ ಮಿಲ್ಕ್. ಹೇಗೆ ಮಾಡೋದು ನೋಡೋಣ. ಬಾಳೆಹಣ್ಣು ಸಿಪ್ಪೆನ ತೆಗೆದು, ಇದು ಒಬ್ರಿಗೆ ಆರಾಮಾಗುತ್ತೆ, ಜಾಸ್ತಿ ಜನಕ್ಕೆ ಬೇಕು ಅಂದರೆ ಜಾಸ್ತಿ ಬಾಳೆಹಣ್ಣು ತಗೊಳ್ಳಿ. ಸಿ, ಜಸ್ಟ್ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಳ್ಳಿ. ಎಕ್ಸ್ಪೆಷಲಿ ವೆಜಿಟೇರಿಯನ್ಸ್ಗೆ ಸ್ವೀಟ್ ಬಿಟ್ಟು ಇರೋಕ್ಕಾಗಲ್ಲ. ಸ್ವೀಟ್ಸ್ ಅಂತ ಹೇಳಿದ್ರೆ ಏನಾದರೂ ಒಟ್ಟು ಸಕ್ಕರೆ ಅಥವಾ ಬೆಲ್ಲ ಹಾಕಿ ಏನಾದರೂ ಮಾಡ್ಕೊಂಡು ತಿನ್ನೋದು ಬಿಡೋಕ್ಕಾಗಲ್ಲ. ಬಟ್ ಏನು ಮಾಡ್ತೀರಿ, ಜಿಮ್ ರ್ಯಾಟ್ಗಳಂತಿದ್ರೆ ಅಥವಾ ಶುಗರೆಲ್ಲ ಅವಾಯ್ಡ್ ಮಾಡಬೇಕು, ಕ್ಯಾಲರೀಸ್ ಕಡಿಮೆ ಮಾಡಬೇಕು ಅಂದಾಗ ಒದ್ದಾಡ್ತಾ ಇರ್ತೀವಿ ನಾವಲ್ವಾ? ಸೊ ಆಗ ಈ ಥರದ ಕೆಲವೊಂದು ಈಸಿ ರೆಸಿಪಿ ಮಾಡ್ಕೋಬೋದು. ಸಿ, ಬಾಳೆಹಣ್ಣು ಈ ಥರ ಸ್ಲೈಸ್ ಮಾಡಿಕೊಂಡು ಬ್ರೆಡ್ ಸ್ಲೈಸ್ ತೊಗೊಳ್ಳಿ. ಇದನ್ನು ಹೀಗೆ ಜೋಡಿಸಿ ಜಸ್ಟ್ ಸ್ಮ್ಯಾಶ್ ಮಾಡೋಣ. ಒಂದು ಸೆಕೆಂಡ್. ಬ್ರೆಡ್ ಇನ್ನೊಂದು ಸ್ವಲ್ಪ ಸ್ಲೈಸ್ಗಳನ್ನು ಇಟ್ಟು ಸ್ಮ್ಯಾಶ್ ಮಾಡಿ. ಬಾಳೆಹಣ್ಣು ನಾನಿಲ್ಲಿ ಪಚ್ಚಬಾಳೆ ತೊಗೊಂಡಿದ್ದೀನಿ. ಪುಟ್ಟಬಾಳೆ ಅಂದರೆ ಏಲಕ್ಕಿ ಬಾಳೆ, ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಏಲಕ್ಕಿ ಬಾಳೆಗಿಂತ. ಸೊ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಸ್ವೀಟ್ ಅಂತ ಹೇಳಿದ್ರೆ ಏನು ಶುಗರ್ ಹಾಕದೆ ಡೇಟ್ಸಲ್ಲಿ ಏನಾದರೂ ಮಾಡ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ವಾರ. ನೋಡೋಣ, ನಿಮಗೆ ಬೇಕು ಆ ಥರದ್ದು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ. ಬೇರೆ ಬೇರೆ ರೀತಿ ಶುಗರ್ ಹಾಕದೆ ಯಾವ ರೀತಿ ನಾವು ಸ್ವೀಟ್ ಕ್ರೇವಿಂಗ್ನ ಕಡಿಮೆ ಮಾಡ್ಕೋಬೋದು ಅಂತ ನೋಡೋಣ, ಓಕೆನಾ? ಹಾಗೇನು ಇನ್ನೊಂದು ಬ್ರೆಡ್ ಇಟ್ಟೆ. ಸೊ ಆಯಿತಾ, ತಡೀರಿ ನಿಮಗೆ ಫಸ್ಟ್ ತೋರಿಸ್ಬಿಡ್ತೀನಿ. ಕಮ್.
ಈ ಥರ ಇದರ ಮೇಲೆ ಕವರ್ ಮಾಡೋಣ. ಸೊ ನಾವು ಒಟ್ಟು ಮೂರು ಬ್ರೆಡ್ ಯೂಸ್ ಮಾಡಿದ್ವಿ ಒಂದಕ್ಕೆ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಬಿಸಿ ಆದಮೇಲೆ ಈಗ ನಾವೇನು ರೆಡಿ ಮಾಡ್ಕೊಂಡಿದ್ವಿ ಇದನ್ನು ಹೀಗೆ ಇಡೋಣ. Then ಹಾಲು ಇಷ್ಟು ಸಾಕು ಸದ್ಯಕ್ಕೆ. ಕಾಣಿಸ್ತಾ ಇದೆಯಾ? ಸ್ವಲ್ಪ ಬಿಸಿ ಆಗಲಿ ಫಸ್ಟ್. ಸೊ ಬಿಸಿಯಾಗಿದೆ, ಇದನ್ನು ಮತ್ತೆ ಇನ್ನೊಂದು ಕಡೆ ಟರ್ನ್ ಮಾಡೋಣ, ಮಗ್ಚಿ ಹಾಕೋಣ. ಎಡವಟ್ಟಾಗಿದೆ. ಏನು ಮಾಡಬೇಕಿತ್ತು ಅಂದರೆ ಸ್ವಲ್ಪ ಹಾಲು ಹಾಕಬೇಕಿತ್ತು. ಆ್ಯಕ್ಚುಲಿ ಇದೊಂದು ಫಸ್ಟ್ ಅಟೆಂಪ್ಟ್, ಸೊ ಪ್ರಾಬ್ಲಮ್ಸ್ ಏನಾಗುತ್ತೆ ಅಂತ ಮುಂಚೆನೇ ಹೇಳ್ಬಿಡ್ತೀನಿ. ಹಾಲು ಸ್ವಲ್ಪ ಸ್ವಲ್ಪ ಹಾಕಿ, ಯಾಕಂದರೆ ಬ್ರೆಡ್ ತುಂಬ ಸಾಫ್ಟ್ ಇರುತ್ತಲ್ಲ, ಹಾಲು ಹಾಲನ್ನ ಸ್ಪಾಂಜ್ ಥರ ಏರ್ಕೊಂಡ್ರೆ ಹಿಂಗೆ ಉಲ್ಟಾ ಮಾಡ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ಸೊ ನೀವು ಟ್ರೈ ಮಾಡಬೇಕಾದ್ರೆ ಏನು ಮಾಡಿ, ಹಾಲನ್ನ ಸ್ವಲ್ಪ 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 ಹಾಕಿ. ಓ ಸರ್ಕಸ್ ಮಾಡಬೇಕು ಗುರು ಈಗ ಇದನ್ನು ಮಚ್ಚಾಕ್ಲಿಕ್ಕೆ. ಏನೋ ಒಂದು ಮಾಡೋಣ ನಿಧಾನಕ್ಕೆ. ಆ್ಯಕ್ಚುಲಿ ಇದು ನಾನ್ ಸ್ಟಿಕ್ ಬಟ್ ಸ್ಟಿಲ್ ಬರ್ತಾ ಇಲ್ಲ, ಬ್ರೆಡ್ ಸಾಫ್ಟ್ ಆಗಿದೆಯಲ್ಲ. ಏನೇನೋ ಮಾಡ್ತಾ ಇದ್ದೀನಿ. ಎಲ್ಲಿ ಪ್ರಾಬ್ಲಮ್ ಆಯಿತು ಅಂದರೆ ಹಾಲು ಜಾಸ್ತಿ ಹಾಕಿದ್ದೀವಿ ನಾವು, ಓಕೆನಾ? ಸೊ ನೀವು ಆ ಪ್ರಾಬ್ಲಮ್ ಮಾಡಬೇಡಿ, ಮಾಡ್ಕೋಬೇಡಿ. ನೋಡೋಣ, ಏನೋ ಒಂದು ಆಲ್ಟ್ರೇಷನ್ ಮಾಡೋಣ ಇರಿ. ಎಲ್ಲದಕ್ಕೂ ಸೊಲ್ಯೂಷನ್ ಅಂತೂ ಇರುತ್ತೆ, ತಲೆ ಕೆಡಿಸ್ಕೊಳ್ಬಾರ್ದು. ಆ್ಯಕ್ಚುಲಿ ಇವಾಗ ಏನು ಹೇಳಿ ಅಪ್ಡೇಟ್ ಇವತ್ತಿಂದೆಲ್ಲ ನ್ಯೂಸಲ್ಲಿ? ಆಪ್ರೇಷನ್ ಸಿಂಧೂರ. ಯಪ್ಪ ಏನ್ರಿ ಹೆಸರದು, ಆ ಹೆಸರು ಕೊಡೋ ವೈಬ್ಸ್ ಇದೆಯಲ್ಲ, ಸಿಂಧೂರ. ನಾವು ಅಂದರೆ ನಾವು ಮೀನ್ಸ್ ನಮ್ಮ ಆರ್ಮಿಯವರು ಹೆಂಗೆ ಉತ್ತರ ಕೊಟ್ಟರು ಏನು ಅನ್ನೋದಕ್ಕಿಂತ ಆ ಹೆಸರಲ್ಲೇ ಗೆದ್ಬಿಟ್ವಿ ನಾವು ಬಿಡಿ. ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ, ಹೊರಗೆ ಹೋಗ್ಬಿಡ ಕಣಮ್ಮ, ಮಾಕ್ ಡ್ರಿಲ್ ಎಲ್ಲ ಮಾಡ್ತಿರ್ತಾರೆ, ಮಗು ಎತ್ಕೊಳ್ಳುತ್ತೆ ಹೆದರುತ್ತೆ ಸೌಂಡ್ಗೆ, ಯಾಕಂದರೆ ಮಲ್ಲೇಶ್ವರಮಲ್ಲೆಲ್ಲ ಅಂತಂದಾಗ. ಹಂಗಂದ್ರೆ ಏನು ಅಂತ ಕೇಳಿದರು. ಹೀಗೆ ವಾರೆಲ್ಲ ಇದೆ, ಸೊ ನಮಗೆ ಇನ್ ಕೇಸ್ ವಾರ್ ಏನಾದರೂ ಆದರೆ ಹೆಂಗಿರಬೇಕು ನಾವು ಅಂತ ಟ್ರೈನ್ ಕೊಡ್ತಾರೆ, ಒಂದು ಪ್ರಾಕ್ಟೀಸ್ ಮಾಡ್ತ ಮಾಡಿಸ್ತಾರೆ ಅಂತ ಅಂತಿದ್ದೆ. ಹೌದಾ, ಹಾಗಾದರೆ ಇಲ್ಲಿಗೆ ಬರ್ತಾರಾ ಯಾರಾದರೂ ಅಂತ ಕೇಳ್ತಾಯಿದ್ರು. ಒಂದು ಸೆಕೆಂಡ್, ಎಷ್ಟು ದಿನ ಇರುತ್ತೆ ಏನು ಅಂತೆಲ್ಲ ಕೇಳ್ತಾಯಿದ್ರು. ಒಂದು ಮೂರು ನಾಲ್ಕು ದಿನ ಪ್ರಾಕ್ಟೀಸ್ ಇರ್ಬೋದು ಅಂದರೆ, ನಾವು ನಮ್ಮ ಊರಿಗೆ ಹೋಗ್ಬಿಡೋಣ, ಆಮೇಲೆ ಬರೋಣ ಎಲ್ಲ ಮುಗಿದ ಮೇಲೆ ಅಂತೆ. Such a innocent lady. Anyway ಬೇಡ ಬಿಡಿ, ಪೊಲಿಟಿಕ್ಸ್ನ ಅಥವಾ ಇಂಥ ವಿಷಯನ ಇದಕ್ಕೆ ಆ್ಯಡ್ ಮಾಡೋದು ಬೇಡ. ಫೈನಲಿ ಮುಗೀತು. ನಾನು ಇದನ್ನು ಮತ್ತೆ ಹಿಂಗೆ ಮಚ್ಚಿ ಹಾಕಲಿಕ್ಕೆ ವೇಟ್ ಏನೋ ಒಂದು ಮಾಡೋಣ.
ಭಾರಿ ಸಿಕ್ಕಸಿದೆ. ನಾನು ಮಾಡಿದ ಪ್ರಾಬ್ಲಮ್ ತಪ್ಪನ್ನ ನೀವು ಮಾಡ್ಕೋಬೇಡಿ, ಹಿಂಗೆ ಹಾಕ್ಲಿಕ್ಕೆ ಭಾರಿ ಕಷ್ಟ ಆಗ್ತಿದೆ ಅದು. ಸೊ ಸ್ವಲ್ಪ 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 ಹಾಲನ್ನ ಹಾಕಿ ಆಯಿತಾ. ಸೊ ಫಸ್ಟಲ್ಲಿ ಮಾಡಿದ ಪ್ರಾಬ ಪ್ರಾಬ್ಲಮ್ನ ಈಗ ಮಾಡ್ಕೊಳ್ಳೋದು ಬೇಡ ಅಂತ ಜಸ್ಟ್ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ, ನೋಡೋಣ ಇರಿ ಇದು ಹೇಗೆ ಬರುತ್ತೆ ಅಂತ. ದೊಡ್ಡ ಶೋ ಆಫ್ ಕೊಡ್ಲಿಕ್ಕೆ ಹೋದದ್ದು, ಹಿಂಗೆ ಚೆಲ್ಲೋಣ ಜಾಸ್ತಿ ಹಾಕೋಣ ಅಂತ, ಫ್ಲಾಪ್, ಅಟ್ಟರ್ ಫ್ಲಾಪ್ ಆಯ್ತದು. ಈಗ ಒಂದು ಸಲ ಟ್ರೈ ಮಾಡಿ ನೋಡೋಣ. ತಪ್ಪಾಗ್ತಾ ಇರಬೇಕು, ಆಗಲೇ ನೆಕ್ಸ್ಟ್ ಏನು ಮಾಡ್ಬೋದು ಅಂತ ನಮಗೆ ಐಡಿಯಾಗಳು ಬರುತ್ತೆ. ಏನಂತೀರಾ ಅಲ್ವಾ? ಬರಲಪ್ಪ ಕ್ಲೀನಾಗೆ. ಎಸ್, ಬಂತು ಬಂತು ಬಂತು. ಓಕೆ, ಹೇಳಿದ್ನಲ್ಲ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಇರಬೇಕಷ್ಟೆ. ಸಾಕಾದಾಗ ಬಂದಿದೆ. ಈಗ ಇನ್ನೊಂದು ಕಡೆ ಇದು ಕ್ಲೀನಾಗಿ ಹಿಂಗೆ ಪ್ರೆಸ್ ಮಾಡಿ, ಹೇಗೆ ಗೊತ್ತಾ, ಬನ್ನಿ ಇಲ್ಲಿ. ಜಸ್ಟ್ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾವಾಗಲೇ ಈ ಥರ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ. ನೋಡಿ, ಇದಕ್ಕೆ ಒಂದೇ ಒಂದು ಡ್ರಾಪ್ ನಾವು ಜಾಗ್ರಿ ಹಾಕಿಲ್ಲ, ಅಂದರೆ ಬೆಲ್ಲ ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ. ನ್ಯಾಚುರಲ್ ಶುಗರ್ ಸ್ವೀಟ್ನೆಸ್ ಏನಪ್ಪ ಅಂದರೆ ಬಾಳೆಹಣ್ಣು, ಟೇಸ್ಟಿಗೆ ಹಾಲಿದೆ ಆ್ಯಂಡ್ ಬ್ರೆಡ್, ಇಷ್ಟೇ. ಎಸ್, ವರ್ಕೌಟೆಲ್ಲ ಹೇಗೆ ಹೋಗ್ತಿದೆ ನಿಮ್ಮದು? ನಾನು ಬೊಜ್ಜು ಕರಗಿಸ್ಲಿಕ್ಕೆ ಅಂತ ಹೊಟ್ಟೆ ಬೊಜ್ಜಿಗೆ ಒಂದು ಎಕ್ಸ್ಪೆಷಲಿ ತುಂಬ ಸಿಂಪಲ್ ವರ್ಕೌಟ್ ವಿಡಿಯೋ ಹಾಕಿದ್ದೆ ನೋಡಿ, ಮಿಸ್ ಮಾಡಬೇಡಿ. ಮನೇಲೇ ಆ ವರ್ಕೌಟ್ಸ್ನ ಮಾಡಿ, ಹೆಣ್ಮಕ್ಳು ಎಕ್ಸ್ಪೆಷಲಿ ಮಿಸ್ ಮಾಡದೆ ವರ್ಕೌಟ್ ಮಾಡ್ತಾಯಿರಿ, ಡಯಟ್ ಮೇಂಟೈನ್ ಮಾಡಿ. ಆ್ಯಂಡ್ ನಾನು ಹೇಳಿದ್ನಲ್ಲ, ಡಯಟ್ ಕಷ್ಟಪಟ್ಟು ಮಾಡಬೇಡಿ. ಈ ಥರ ಚೆನ್ನ ಚೆನ್ನಾಗಿ ನಿಮ್ಗೆ ನಿಮ್ಗೇನು ಅನಿಸುತ್ತೆ, ಏನು ಟ್ರೈ ಮಾಡ್ಬೋದು ನಾವು, ಎಕ್ಸ್ಪೆರಿಮೆಂಟ್ ಮಾಡ್ತಾಯಿರಿ, ತಿಂತಾಯಿರಿ, ಎಂಜಾಯ್ ಮಾಡ್ತೀರಿ. ಬಾಯೆಲ್ಲ ಕಟ್ಟಾಕಿ ಡಯಟ್ ಮಾಡೋದು ಅಥವಾ ಫಿಟ್ ಆಗಿರೋದು, ಸ್ಲಿಮ್ ಆಗೋ ದರ್ದೇನು ನಮಗಿಲ್ಲ ಬಿಡ್ರಿ, ಚೆನ್ನಾಗಿ ತಿನ್ಕೊಂಡೇ ಇರೋಣ. ಸಾರಿ, ದರ್ದು ತುಂಬ ರಾ ಪದ ಆಯ್ತಲ್ವ, ಬೇಡ ಅಂಥ ಕಷ್ಟ ಏನು ನಮಗೆ ಬೇಡ. ಚೆನ್ನಾಗಿ ತಿನ್ಕೊಂಡೆ ಫಿಟ್ನೆಸ್ ಮೇಂಟೈನ್ ಮಾಡೋಣ ಅಲ್ವಾ? ಆ್ಯಂಡ್ ಎಕ್ಸ್ಪೆಷಲಿ ನಮಗೆ ಸ್ವೀಟೇ ಎಲ್ಲ, ನಾವು ನಾನ್ ವೆಜ್ ತಿನ್ನಲ್ಲ. ಯಾವುದಾದ್ರೂ ಹಬ್ಬ ಆಯಿತು ಅಂದರೆ ಸ್ವೀಟ್, ಅದು ಪಾಯಸನೋ ಹೋಳಿಗೆನೋ ಅಥವಾ ಇನ್ನೊಂದೇನೋ. ಹೊರಗೆ ಹೋದರೆ ಬೇರೆಯವ್ರು ನಾನ್ ವೆಜ್ ತಿಂತಾರೆ, ನಮಗಿನ್ನೇನು ಸ್ಪೆಷಲ್ ಅಂದರೆ ಅಗೇನ್ ಸ್ವೀಟ್. ಬೇಕ್ರಿಗೆ ಹೋದರೆ ಸ್ವೀಟ್ಸ್, ಹೋಟೆಲ್ಗೆ ಹೋದರೆ ಅಲ್ಲೊಂಥರ ಸ್ಪೆಷಲಾಗಿ ಏನಾದರೂ ಸ್ವೀಟ್ಸ್ ಇದೆಯಾ, ಡೆಸರ್ಟ್ಸ್ ಇದೆಯಾ, ನಮಗೆ ಏನು ಬೇಡ ಬಾಡಿಗೆ, ಅದು ನಮಗೆ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಿರುತ್ತೆ. ಸೊ ಈ ಥರದ್ದು ಏನಾದರೂ ಹೊಸ ಹೊಸದಾಗಿ ಟ್ರೈ ಮಾಡಿದ್ರೆ ನಮಗೆ ಆ ಗಿಲ್ಟೇ ಇರಲ್ಲ, ಆರಾಮಾಗಿ ತಿನ್ಬೋದು. ಫೈನಲಿ ರೆಡಿ ಆಗಿದೆ ನೋಡಿ. ಇದನ್ನು ಮತ್ತೆ ತೆಗೆಯೋದಕ್ಕೆ ಟಾಸ್ಕ್ ನನಗೆ, ತೆಗೆದು ಹೇಗಿತ್ತು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ವರ್ಕೌಟ್ ಕ್ಲೀನಾಗಿ ಮಾಡಿ, ಡಯಟ್ ಚೆನ್ನಾಗಿ ಮೇಂಟೈನ್ ಮಾಡಿ, ನೀರು ಕುಡೀರಿ. ಆ್ಯಂಡ್ ಇನ್ನೆಂತ ಬೇರೆ ಯಾವುದಾದ್ರೂ ಡಯಟಿಗೆ ರಿಲೇಟೆಡ್ ಆಗಿ ವರ್ಕೌಟ್ ವೀಡಿಯೋಗೆ, ಅಂದರೆ ವರ್ಕೌಟಿಗೆ ರಿಲೇಟೆಡ್ ಆಗಿ ಏನಾದರೂ ವೀಡಿಯೋಗಳು ಬೇಕು ಅಂದರೆ ಕಾಮೆಂಟ್ ಮಾಡಿ. ಅದ್ರ ಮೇಲೆ ನಾವು ವರ್ಕೌಟ್ ಮಾಡೋಣ, ಅಂದರೆ ವಿಡಿಯೋ ಹಾಕೋಣ. ಎಸ್, ಬಂತು. ಒಂದು ಹಾಳಾಗಿದೆ, ಅದನ್ನು ತೋರಿಸ್ತೀನಿ, ಚೆನ್ನಾಗಿ ಬಂದಿರೋದು ತೋರಿಸ್ತೀನಿ. ಬನ್ನಿ ಇಲ್ಲಿ ನೋಡಿ, ಇದನ್ನು ಇಗ್ನೋರ್ ಮಾಡಿ, ಚೆನ್ನಾಗಿರೋದನ್ನು ಮಾತ್ರ ನಾವು ಗಮನಕ್ಕೆ ತಗೊಳ್ಳೋಣ ಅಥವಾ ನೋಡೋಣ. ಲೈಫಲ್ಲೂ ಅಷ್ಟೇ, ಹಾಳಾಗಿರೋದನ್ನು ಬಿಡೋಣ, ಚೆನ್ನಾಗಿರೋದನ್ನು ರಿಸೀವ್ ಮಾಡ್ಕೊಳ್ಳೋಣ. ಇದನ್ನು ಹೀಗೆ ತಿನ್ನೋದಾ? ಬೇಡ, ಸ್ವಲ್ಪ ಏನಾದರೂ ಅದಕ್ಕೆ ಡಿಸೈನ್ ಮಾಡೋಣ. ಈ ಚಾಕ್ಲೇಟ್ ಸಿರಪ್ ಅಥವಾ ಡೇಟ್ ಸಿರಪ್ ಎಲ್ಲ ಬರುತ್ತೆ. It's completely optional, ಅಂದರೆ ನಿಮಗೆ ಬೇಕಾದರೆ ಮಾತ್ರ ಯೂಸ್ ಮಾಡಿ, ಆರ್ ಎಲ್ಸ್ ಇಗ್ನೋರ್ ಮಾಡಿ. ಇದು ಜಸ್ಟ್ ಶೋ ಆಫ್, ನಿಮ್ಮ ಎದುರಿಗೆಲ್ಲ ವೀಡಿಯೋ ಮಾಡ್ತಿದ್ದೀನಲ್ಲ, ಬರೀ ಹಾಗೆ ಪ್ಲೇನ್ ಚೆನ್ನಾಗಿ ಕಾಣಲ್ಲ ಅಂತ ಅಷ್ಟೇ. ಹೆಂಗೆ ಬರುತ್ತೆ ನೋಡೋಣ ಇರಿ. ಸ್ವಲ್ಪ ಡ್ರೆಸ್ಸಿಂಗ್ ಮಾಡೋಣ. It's completely optional, ನಾ ಹೇಳಿದ್ನಲ್ಲ ನಿಮಗೆ ಚೆನ್ನಾಗಿ ಕಾಣಲಿ ವೀಡಿಯೋಗೆ ಅಂತ ಅಷ್ಟೇ. ಇದನ್ನು ಹಾಕ್ಕೋಬೇಡಿ, ಇದರಲ್ಲಿ ಸ್ವಲ್ಪ ಶುಗರ್ ಇರುತ್ತೆ, ಅದಕ್ಕೆ ಏನು ಅಗತ್ಯ ಇಲ್ಲ ಇದು. ಏನು ಸಖತ್ತಾಗಿ ಬಂದಿದೆ. ಇದನ್ನು ದಯವಿಟ್ಟು ಇಗ್ನೋರ್ ಮಾಡಿ, ಇದನ್ನು ಮಾತ್ರ ಪರಿಗಣನೆಗೆ ತಗೊಳ್ಳಿ. ಟೇಸ್ಟ್ ಮಾಡೋಣ ಈಗ. ವಾವ್, ಕೇಕ್ ಥರ ಕಟ್ಟಾಗ್ತಾಯಿದೆ ನೋಡಿದ್ರಾ? ಮಿಸ್ ಮಾಡದೆ ಟ್ರೈ ಮಾಡಿ ಇದನ್ನು. ಏನೂ ಇಲ್ಲ ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು, ಬ್ರೆಡ್, ಸ್ವಲ್ಪ ಹಾಲು, ತವಾ, ಇಷ್ಟೇ. ಯಾಕೆ ಸುಮ್ಮನೆ ಬೇಡವಾಗಿದ್ದು ಹೊರಗೆ ತಿನ್ನೋದು, ಆಮೇಲೆ ಅಯ್ಯೋ ಹೊರಗೆ ತಿಂದು ಬಂದ್ನಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದು. ಹ್ಞೂ ನಿಜವಾಗ್ಲೂ ಸಖತ್ತಾಗಿದೆ, ಮಿಸ್ ಮಾಡದೆ ಟ್ರೈ ಮಾಡಿ. ತುಂಬ ಈಸಿ ಪೀಸಿ, ಮಕ್ಳಿಗೆ ಹೇಳ್ಕೊಟ್ರು ಕೂಡ ಮಾಡಿಬಿಡ್ತಾರೆ ಐದೇ ನಿಮಿಷ. ಮ್ಯಾಗಿಗಿಂತ ಸಿಂಪಲ್ ಇದು, ಬಟ್ ಹೆಲ್ದಿ. ನಾವೇನು ಅದಕ್ಕೆ ಆಲ್ಟರ್ನೇಟಿವ್, not alternative ಏನು ಹೇಳ್ತೀರಿ, ಎಕ್ಸ್ಟ್ರಾ ಶುಗರ್ ಆ್ಯಡ್ ಮಾಡ್ತಿಲ್ಲ, ಮಸಾಲೆಗೆ ಏನೇನೋ ಹಾಕ್ತಿಲ್ಲ. ಸ್ವೀಟ್ ಬೇಕು ಅಂದ ತಕ್ಷಣ ಇದನ್ನು ಮಾಡ್ಕೊಳ್ಳಿ, ಐದೇ ನಿಮಿಷ. ಅಲ್ಲೇ ಬಾಳೆಹಣ್ಣು ಸ್ಲೈಸ್ ಇಟ್ಟು ಚಂದ ಸ್ಮ್ಯಾಶ್ ಮಾಡಿ ಹೀಗೆ, ಮತ್ತೆ ಬ್ರೆಡ್ ಇಡೋದು, ಬಿಸಿ ಮಾಡೋದು, ಹಾಲು ಹಾಕೋದು, ಹಾ ತಿನ್ನೋದು, ಸಖತ್ತಾಗಿದೆ. ಆ್ಯಂಡ್ ಈ ಥರದ್ದೇ ಗಿಲ್ಟ್ ಫ್ರೀ ಸ್ವೀಟ್ಸ್ ತಿನ್ನಬೇಕು, ಸ್ವೀಟ್ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂದಾಗ ಕಾಮೆಂಟ್ ಮಾಡಿ. ನನಗೊಂದು ಐದಾರು ರೆಸಿಪೀಸ್ ಇದೆ, ಬೇಕು ಅಂದರೆ ನಾನು ಹೇಳ್ಕೊಡ್ತೀನಿ, ಓಕೆನಾ? ಆ್ಯಂಡ್ ವರ್ಕೌಟ್ ವೀಡಿಯೋಸ್ಗೆ ಅಗೇನ್ ಕಾಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವೇ ಇದನ್ನು ಯಾರಿಗೂ ಶೇರ್ ಮಾಡಬೇಡಿ, ಅಂದರೆ ಮಾಡಿಕೊಡಿ ಅಂತ ನಿಮ್ಮ ವೈಫ್ಗೂ ಹೇಳ್ಬೇಡಿ, ಅಕ್ಕ ಅಕ್ಕ ತಂಗಿ ಅಮ್ಮಂಗೇನೂ ಹೇಳ್ಬೇಡಿ, ನೀವೇ ಹೋಗಿ ಟ್ರೈ ಮಾಡಿ. Just two to three minutes ಗಂಡು ಮಕ್ಕಳು ವೀಡಿಯೋ ನೋಡ್ತಾ ಇದ್ರೆ. ಆ್ಯಂಡ್ ಹೆಣ್ಮಕ್ಳು ಮಿಸ್ ಮಾಡದೆ ತಿನ್ರಿ, ನಿಜವಾಗ್ಲೂ ಸಖತ್ತಾಗಿದೆ. ಸಾಕು ಮಾತಾಡಿದ್ದು, ಹೋಗಿ ಬರ್ತೀನಿ ನಾನು. ಸಬ್ಸ್ಕ್ರೈಬ್ ಆಗಿ ಮಿಸ್ ಮಾಡಿದೆ, ಇನ್ನೆಂತ ಸೇವ್ ಮಾಡಿಟ್ಕೊಳ್ಳಿ ವೀಡಿಯೋನ. ಸೊ ಸಿಗೋಣ ಮತ್ತೆ. Until then, have a great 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 day. Take care, bye.